ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬಿಡಿ. ಹಾಗೆಯೇ ಶೇರ್ ಮಾಡಿ, ಅತಿ ಹೆಚ್ಚಿನ ಜನರಿಗೆ ನನ್ನ ಅಭಿಪ್ರಾಯ ತಲುಪಲಿ. ನೀವೆಲ್ಲ ನನ್ನ ಅಭಿಪ್ರಾಯವನ್ನು ಒಪ್ಪಬೇಕು ಅಂತ ನಾನು ಯಾವತ್ತೂ ಹೇಳಲ್ಲ. ಆದರೆ ನನ್ನ ಅಭಿಪ್ರಾಯ ಏನಿದೆಯಲ್ಲ ಅದು ನಿಮ್ಮನ್ನು ಆಲೋಚನೆಗೆ ಹತ್ತಿದರೆ ನನ್ನ ಶ್ರಮ ಸಾರ್ಥಕ. ನಿಮ್ಮನ್ನು ಆಲೋಚನೆಗೆ ಹಚ್ಚದಿದ್ದರೆ, ನಿಮ್ಗೆ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಆಗದಿದ್ದರೆ, ನನ್ನ ಬೈಬೇಕು ಅನ್ನೋದೇ ನಿಮ್ಮ ಉದ್ದೇಶ ಆದರೆ ನಿಮ್ಮನ್ನು ಯಾರೂ ರಕ್ಷಿಸಲಾರರು. ನಿಮ್ಮನ್ನು ರಾಮನೂ ರಕ್ಷಿಸಲಾರ, ಕೃಷ್ಣನೂ ರಕ್ಷಿಸಲಾರ, ರಾವಣನೂ ರಕ್ಷಿಸಲಾರ, ನಿಮ್ಮ ಹಣೆ ಬರ. ಇಲ್ಲವೇ ನನ್ನ ಈ ವಾಹಿನಿಯನ್ನು ತಾವು ಸಾಧ್ಯ ಆದರೆ ಕೈಲಾದ ಸಹಾಯ ಮಾಡಿ ಉಳಿಸಿ. ಇವತ್ತಿನ ವಿಚಾರಕ್ಕೆ ಬರ್ತೇನೆ. ಕಳೆದ 2 ದಿನಗಳಿಂದ ಒಂದು ರೀತಿ ಮಳೆ ಬಂದು ನಿಂತ ರೀತಿ ವಾತಾವರಣ ಇದೆ. ಮೂಡ, ನಾನು ಮೂಡರು ಮೂಡ ಮೂಡ ಅಂತಿದೆ. ಆ ಹಗರಣ ಇದೆಯಲ್ಲ, ಅದು ಹಗರಣ ಅಂತ ಹೇಳಲಾಗ್ತದೆ. ಅದು ಯಾವ ರೀತಿ ಹಗರಣ ಏನು ಅನ್ನೋದು ನೋಡಬೇಕು. ಅದು ಒಂದು ಉತ್ತುಂಗಕ್ಕೆ ಏರಿಬಿಟ್ಟು ಇದಕ್ಕಿದ್ದಾಗೆ ಮಳೆ ಬಂದು ನಿಂತ ಮೇಲೆ ಆಗಿದೆ, ಮಳೆ ಹನಿ ಬೀಳ್ತಾ ಇದೆ. ಸಾವಕಾಶವಾಗಿ ಅದು ಇದು ಮಾತುಕತೆಗಳ ಧಾಟಿಗಳು ಬದಲಾಗ್ತಾ ಇದೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ನನಗೇನೂ ಇಲ್ಲ ಅನ್ನುವ ರೀತಿ ಕುಮಾರಣ್ಣ ಮಾತನಾಡಕ್ಕೆ ಶುರು ಮಾಡಿದ್ದಾರೆ. ಸೊ ಕುಮಾರಣ್ಣಂದು ಜಿಂದ ಇದ್ರದ್ದು ವ್ಯವಹಾರಗಳದ್ದು ಅದು ಬೇರೆ ಬಂದು ಕೂತಿದೆ. ಸೊ ಸಮಥಿಂಗ್ is happening ಅಂತ. ನನ್ನ ಸೈ ಫೋರ್ಜರಿ, ಅದು ನನ್ನ ಸೈನ್ ಎಲ್ಲ ಅಂತ ಕುಮಾರಣ್ಣ ಹೇಳಿದ್ರು. ಹಂಗೆ ಹೇಳಿ ತಪ್ಸ್ಕೊಳಕ್ಕಾಗಲ್ಲ. I don't think CMದು ಇದನ್ನ ಫೋರ್ಜರಿ ಮಾಡಿದವ್ರು ಯಾರು? ಸೊ ಇಷ್ಟು ಕಾಲ ಆದ್ಮೇಲೆ ಅದು ಫೋರ್ಜರಿ ಮಾಡಿದ್ರು, ಕುಮಾರಣ್ಣ ಯಾಕೆ ಸುಮ್ಮನೆ ಕೂತಿದ್ರು? ಈಗ ಹಲವು ಪ್ರಶ್ನೆಗಳಿವೆ. But is I think little bit frightened ಅಂತ ಎಲ್ಲ ಇದಾಗಿರ್ಬೇಕು. ಆ ಸ್ಥಿತಿ ಅವ್ರದ್ದಿದೆ. ಸೊ ಒಂದು ಆ ಕಡೆಯಿಂದ ಬಿಟ್ಬಿಡಿ ಅದನ್ನ. ಕುಮಾರಣ್ಣಂದು ಬರೀ ದಿನನಿತ್ಯ ನಾವು ಕುಮಾರಣ್ಣ ಬಗ್ಗೆ ಮಾತಾಡ್ಕೊಂಡು ನಾವಿರ್ ಮಾಡೋಣ. ಸೊ ಅವ್ರದ್ದೇನೋ ಆಸೆ ಇದೆ ಪಾಪ, ಆಸೆ ಈಡೇರಲಿ. BJP ಬಂದರೆ BJP also in serious trouble after this padayatra and other things. ಯಾಕೆಂದರೆ ಸೊ JDS ಮತ್ತು BJP ಸೇರಿ ಪಾದಯಾತ್ರೆ ನಡೆಸಿದ ಮೇಲೆ BJPಯ ಸ್ಥಳೀಯ ನಾಯಕರು, ರಾಜ್ಯ ನಾಯಕರು ಇದ್ದಾರಲ್ವಾ, ಅವರು ಸಂಪೂರ್ಣವಾಗಿ ಕುಮಾರಣ್ಣ ಮತ್ತು JDS ಅಡಿಯಾಳ ಏನೋ ಅಂತ ಜನ ಮಾತನಾಡೋ ಹಾಗಿದೆ. ಒಂದು ಸ್ವತಂತ್ರವಾದ BJP ಪಕ್ಷ ಅಲ್ವಾ, ಹೋಗಿ JDS ಅಡಿಯಾಳ ಆಯ್ತಾ ಕುಮಾರಣ್ಣ ನಿಂತ್ಕಾದ್ರೆ ನಿಂತ್ಕೋತಾವೆ ಪಾಪ. ಬೇಜಾರಾಗ್ಬಿಟ್ರೆ ಅಶೋಕ ಪಶೋಕ ಅವರೆಲ್ಲ ಎದ್ದು ಬಿದ್ದು ಕುಮಾರಣ್ಣ ಬಿಡದಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಕಾಫಿ ಗೀಫಿ ಕುಡ್ಕೊಂಡು ಇನ್ನೇನು ಮಾಡ್ಕೊಂಡು ಬರ್ತಾರೆ. ಅಂದರೆ ಅವರ ಆದೇಶ ದೆಹಲಿಗೆ ಬದಲು ಕುಮಾರಣ್ಣನ ಬಿಡದಿಯ ಮನೆಯಿಂದ ಆದೇಶ ಬರುವ ಸ್ಥಿತಿ ಉತ್ಪನ್ನ ಆಗ್ಬಿಟ್ಟಿದೆ. ಅದಕ್ಕೆ ಕಾರಣ ಏನು ಗೊತ್ತಾ ನಿಮಗೆ? ಅದು ಬಹಳ ಸರಳವಾದ ಕಾರಣ. ಈ ಬೇಜಾರಾದಾಗಲೆಲ್ಲ ಈ ಕುಮಾರಣ್ಣ ಮತ್ತು ಅವರ ಅಪ್ಪ Devegowda ರು ಮೋದಿ ನೋಡ್ತಾರೆ. ಇವರಿಗೆ ಈ BJP Modi ಅಂದ್ರೆ ಗಡಗಡ ಗಡಗಡ ನಡುತ್ತಾರೆ. ಮೋದಿ ಅಂದ್ರೆ ನಡುಕ, ಅಮಿತ್ ಶಾ ಅಂದ್ರೆ ನಡುಕ, ಏನು ಹೇಳ್ಬಿಟ್ರೋ ಏನೋ, ನಮ್ಮ ವಿರುದ್ಧ ಬತ್ತಿ ಇಟ್ಬಿಟ್ನೋ ಏನೋ ಕುಮಾರಣ್ಣ. ಹೋಗ್ಬಿಟ್ಟು ಕುಮಾರಣ್ಣ ಕಾಲಿ ನಮಸ್ಕಾರ ಮಾಡಿ, Devegowda ರ ಕಾಲಿ ನಮಸ್ಕಾರ ಮಾಡಿ, ರಕ್ಷಿಸು ತಂದೆ ರಕ್ಷಿಸು ಅನ್ನೋ ಹೇಳೋ ಸ್ಥಿತಿ ಬಂದಿದ್ದೆ BJP. ಬಿಡಿ, ಲೈಟರ್ ವೇದಲ್ಲಿ ಮಾತಾಡಿದೆ, ಅದು ಕಂಪ್ಲೀಟ್ ಕಾಂಗ್ರೆಸ್. ನಾವು ನನಗೆ ಈ ಕಾಂಗ್ರೆಸ್ ಬಗ್ಗೆ ನೋಡ್ಬೇಕಾದ್ರೆ ಇಡೀ ಘಟನೆ ಇದ್ದೀರ, ಅದು ನೋಡಿದಾಗ ನನ್ನ ಮುಂದಿರುವ ಪ್ರಶ್ನೆ, ಸಿದ್ದರಾಮಯ್ಯ ತಪ್ಪಿದ್ದೆಲ್ಲಿ? ಈ ಪ್ರಶ್ನೆಗೆ ಉತ್ತರ ದೊರಕಬೇಕಾಗಿದೆ. So still I believe Siddaramaiah ಇದರಲ್ಲಿ ಏನೋ ಕರಪ್ಷನ್ ಮಾಡಿದ್ದಾರೆ, ಏನೋ ಮಾಡಿದ್ದಾರೆ ಅಂತ ನನಗೆ ಅನಿಸ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯ ತಪ್ಪಿದ್ದಾರೆ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ. ಸೊ ಅದರ ಜೊತೆಗೆ ಕಾಂಗ್ರೆಸ್ ಒಳಗಡೆ ಏನೋ ಒಂದು ಬೆಳವಣಿಗೆ ನಡೀತಾ ಇದೆಯಲ್ಲ, ಅದು ತುಂಬಾ ಕುತೂಹಲಕರವಾದದ್ದು. You understand that. DK Shivakumar ಮತ್ತು ಸಿದ್ದರಾಮಯ್ಯ ದೆಹಲಿಗೆ ಹೋಗಿ ಬಂದರು, ವರಿಷ್ಠರು ಮೀಟ್ ಮಾಡಿದ್ರು. ವರಿಷ್ಠರು ನಾವು ಸಿದ್ದರಾಮಯ್ಯನವರ ಬೆಂಬಲಕ್ಕಿದ್ದೇವೆ ಅಂದರು. ಸೊ ದೆಹಲಿಗೆ ಹೋಗಬೇಕಾದ್ರೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಂಪೂರ್ಣ ಬೆಂಬಲವನ್ನು ತೆಗೆದುಕೊಂಡು ಸಿದ್ದರಾಮಯ್ಯ ಹೋಗಿದ್ರು. Siddaramaiah is also deep rooted politician. ಅವರಿಗೆ ಒಂದು ಕಾಂಗ್ರೆಸ್ ವರಿಷ್ಠರು ತನ್ನ ಗೂಟ ಹೊಡೆದ್ರು ಹೊಡಿಬೋದು ಅನ್ನೋ ಅನುಮಾನ ಸಿದ್ದರಾಮಯ್ಯವರಿಗೆ ಇತ್ತು, ಇದೆ. ಕಾಂಗ್ರೆಸ್ ವರಿಷ್ಠರು ಕೂಡ ಇವು ನನಗೆ ಕುತೂಹಲಕರವಾದ್ದು ಒಂದು ಖರ್ಗೆಯವರ ಓವರಾಲ್ ನಡವಳಿಕೆ, ಅವರು ಈ ಪ್ರಕರಣಕ್ಕೆ ನೀಡುತ್ತಿರುವ ಪ್ರತಿಕ್ರಿಯೆ ಕುತೂಹಲಕರವಾದದ್ದು. ಅವರು ಉಳಿದ ರೀತಿ ಎಮೋಷನಲ್ ಆಗಿ ಆಗಲಿ ಇನ್ನೊಂದಾಗಲಿ ಮಾತಾಡ್ತಾ ಇಲ್ಲ. He's playing his game close to his heart. Khargeji playing his game close to his heart. Why? 2006 ಸ್ವಲ್ಪ ಫ್ಲ್ಯಾಶ್ ಬ್ಯಾಕಿಗೆ ಬನ್ನಿ. ಕರ್ನಾಟಕದ ರಾಜಕಾರಣವನ್ನು ಬಿಟ್ಟು ದೆಹಲಿಗೆ ಖರ್ಗೆಯವರು ಹೋಗುವ ಸ್ಥಿತಿ ಬಂದಿದ್ದು ಸಿದ್ದರಾಮಯ್ಯನವರಿಂದ. ಆ ನೋವನ್ನು ಖರ್ಗೆ ಮರ್ತಿದ್ದಾರೆಯೇ? ಅಥವಾ ಆ ನೋವು ಒಳಗಡೆ ಇದ್ದು ಈ ಒಂದು ಪರಿಸ್ಥಿತಿಯನ್ನ ಬಳಸಿಕೊಳ್ಳುವುದಕ್ಕೆ ವೆದರ್ ಖರ್ಗೆ is trying? ಖರ್ಗೆಗೆ ಅವರ ಈ ಮೂವಿಗೆ ಎಷ್ಟು ಮಟ್ಟಿಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಬೆಂಬಲ ಇದೆ? All these big big $1,000 questions. So ತಕ್ಷಣ ಅಂದರೆ ಬಹಳ ಸ್ಪಷ್ಟವಾಗಿ ಈಗ ಅವರು ದೆಹಲಿಯಿಂದ ಬಂದ ತಕ್ಷಣ ಮಾಧ್ಯಮಗಳ ಇನ್ನೊಂದು ಚರ್ಚೆ ಪ್ರಾರಂಭ ಆಯಿತು. ಸಿದ್ದರಾಮಯ್ಯನವರು ಬದಲಾಗ್ತಾರೆ ಅನ್ನೋದು ಒಂದು. The second thing, ಸಂಪುಟ ವಿಸ್ತರಣೆ. ಸೊ ಇನ್ನೊಂದು 2-3 ತಿಂಗಳಲ್ಲಿ ಸಿದ್ದರಾಮಯ್ಯನ ಬದಲಿಸ್ಬಿಡಬಹುದು ಅಂತ.
ಸೊ ಅದರ ಜೊತೆಗೆ 29ನೇ ತಾರೀಕು ಕೋರ್ಟ್ನಲ್ಲಿ ಏನು ಈ ವಿಚಾರ ಬರುತ್ತಲ್ಲ, ಅದರ ಮೇಲೆ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಭವಿಷ್ಯ ಇದೆಯಲ್ಲ ನಿಂತಿದೆ ಮತ್ತು ತೀರ್ಮಾನ ಆಗುತ್ತೆ. ಏನಾದರೂ ಕೋರ್ಟು ಸೊ ಸಿದ್ದರಾಮಯ್ಯನವರ ವಿರುದ್ಧ ಒಂದು ತೀರ್ಪನ್ನು ಕೊಟ್ಟರೆ ರೇ ಜಗತ್ತು ಇದು, then whether Siddaramaiah is going to resign ಅಥವಾ Kharge, Sonia, Rahul ask Siddaramaiah to resign. I don't know, I don't know, really I don't know. But that situation, what to do? The people are telling there are two, you see, plan A and plan B. Congress leaders are speaking about that. There are two plans. I don't know which are the plans, whether they will take the, you see, challenge as of now. But that is not so easy. ನಾನು ನಿಮಗೆ ಹೇಳ್ತೀನಿ, ಇದು ಅಷ್ಟು ಈಸಿ ಅಲ್ಲ. ಸಿದ್ದರಾಮಯ್ಯನವರನ್ನ ಬದಲಿಸುವ ಶಕ್ತಿ ಕಾಂಗ್ರೆಸ್ ವರಿಷ್ಠರಿಗೆ ಇನ್ನೂ ಬಂದಿದೆ ಅಂತ ನನಗನ್ಸಲ್ಲ. ಮಾಧ್ಯಮಗಳಲ್ಲಿ ಬಂದಿದೆ. Siddaramaiah is a powerful leader. ಸಿದ್ದರಾಮಯ್ಯನವರು ಬದಲಿಸಬೇಕು ಅಂತ ಹೋದ್ರೆ in Karnataka Congress will collapse. Congress will collapse, no doubt about that. So ಅಂಥ ಸಿಚುವೇಶನ್ ಒಂದು ರಿಸ್ಕಿಯಾದ ತೀರ್ಮಾನವನ್ನು ಕಾಂಗ್ರೆಸ್ಸು ತೆಗೆದುಕೊಳ್ಳಲ್ಲ ಅಂತ ನನ್ನ ನಂಬಿಕೆ. ಆದರೆ ಇದು ಹೀಗೆ ಇರಲ್ಲ. It will take another 2 or 3 months. ಅದಕ್ಕೇನೆ ಈ ಸಂಪುಟ ವಿಸ್ತರಣೆಯ ಮಾತು ಕೇಳಿ ಬರ್ತಾ ಇದೆ. ಅನದರ್ 2-3 ಮಂತ್ಸ್ನಲ್ಲಿ ಸಂಪುಟ ವಿಸ್ತರಣೆ ಮಾಡ್ತೀರಿ, ಕೆಳಗೆ ಕೈ ಬಿಡ್ತೀರಿ ಅಂತ. ಸೊ ಈ ಸಂಪುಟ ವಿಸ್ತರಣೆಯ ಮಾತಾಡುವುದರ ಹಿಂದೆ ಅಥವಾ ಸಂಪುಟದ ಪುನರ್ರಚನೆಯ ಮಾತಿನ ಹಿಂದೆ ಸೊ ಸಿದ್ದರಾಮಯ್ಯನವರ ಬದಲಾವಣೆಗೆ ಯತ್ನ ನಡೀತಾ ಇದೆಯಾ? People say yes. ಭಾಳ ಜನ ಕಾಂಗ್ರೆಸ್ನವರು ಟವಲ್ ಹಾಕ್ಬಿಟ್ಟಿದಾರಂತೆ ಸೀಟ್ ಮೇಲೆ. DK Shivakumar ಅವರ ಟವಲ್ ಭಾಳ ಕಾಲದಿಂದ ಅಲ್ಲೇ ಇದೆ. ಹಾಗೆ ಡಾಕ್ಟರ್ ಪರಮೇಶ್ವರ್ ಅವರ ಟವಲ್ಲು ಅದು ಅನಿವಾರ್ಯ ಆದರೆ ಇರಲಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವರೇ ಪರಮೇಶ್ವರ್ ಕರೆದು ಮಾತಾಡಿ ಒಂದು ಟವಲ್ ಹಾಕ್ಸಿದ್ದಾರೆ. MB Patil Lingayat ಸಿಕ್ಕರೆ ನಾನು ಒಂದು ಚಾನ್ಸ್ ನೋಡೋಣ ಅಂತಿದೆ. ಜಾರಕಿಹೊಳಿ ಎಸ್, ಸತೀಶ್ ಅವ್ರದ್ದು ಒಂದು ಟವಲ್ ಇದೆ. ಹೇಗೆ ಹಲವರು ಟವಲ್ಗಳು ಹಾಕಿ ಬಣ್ಣ ಬಣ್ಣದ ಟವಲ್ಗಳು ಮುಖ್ಯಮಂತ್ರಿಗಳ ಸೀಟಿನ ಮೇಲೆ. ಬಟ್ ಮುಖ್ಯಮಂತ್ರಿಗಳ ಸೀಟೇ ಖಾಲಿ ಇಲ್ಲ, ಬಟ್ ಎಲ್ಲರೂ ಒಂದೊಂದು ಟವಲ್ ಹಾಕ್ಬಿಟ್ಟಿದ್ದಾರೆ. ಈ ಟವಲ್ ಹಾಕೋದು ಗೊತ್ತಲ್ಲ ನಿಮಗೆ, ನಮ್ಮ ಹಳ್ಳಿ ಕಡೆ ಬಸ್ನಲ್ಲಿ ಹೋಗ್ಬೇಕಾರೆ ಸೀಟ್ ಖಾಲಿ ಇದ್ರೆ ಟವಲ್ ಹಾಕ್ತಾರೆ. ಇದು ಹಂಗಲ್ಲ, ಕೂತಿದ್ದಾರೆ ಬೇರೆಯವರು, ಅಲ್ಲೇ ಟವಲ್ ಹಾಕಿ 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 ಕೂತಿದ್ದಾರೆ. So that is a serious thing in Congress. So ಇಡೀ ಪ್ರಕರಣದಲ್ಲಿ ಅದೇ ಮೂಲಭೂತ ಪ್ರಶ್ನೆ, ಸಿದ್ದರಾಮಯ್ಯ ಎಲ್ಲಿ ತಪ್ಪಿದ್ದಾರೆ ಅಂತ. ಸೊ 1983ರಲ್ಲಿ ವಿಧಾನಸಭೆಗೆ ಆಯ್ಕೆಯಾದ ಸಿದ್ದರಾಮಯ್ಯ ಅವತ್ತಿನಿಂದ ಅವರು ಮೂಡಾದ ಸದಸ್ಯರಾಗಿದ್ದಾರೆ. ಒಂದು ಟರ್ಮಿಗೆ ಅವರು ಮೂಡಾದ ಸದಸ್ಯರಾಗಿರಲಿಲ್ಲ. ಅದು 1999ರಿಂದ 2004ರವರೆಗೆ. ಉಳಿದ ಎಲ್ಲ ಸಂದರ್ಭದಲ್ಲೂ ಅವರು ಮೂಡಾದ ಸದಸ್ಯರಾದ್ದರಿಂದ BJP ಮತ್ತು JDS ಈ ನೀಡ್ಲ್ ಆಫ್ ಸಸ್ಪಿಷನ್ ಅನ್ನು ಸಿದ್ದರಾಮಯ್ಯನವ್ರ ಹತ್ರ ತಿರುಗಿಸಿದ್ದಾರೆ. ಸಿದ್ದರಾಮಯ್ಯನವರು ಮೂಡ ಸದಸ್ಯರಾಗಿರುವಂಥ ಸಂದರ್ಭದಲ್ಲಿ ಅವರು ಯಾಕೆ ಇದು ಮಾಡಿದ್ರು? ಬಟ್ ಸಿದ್ದರಾಮಯ್ಯ ಅನುಭವಿಸ್ತಾ ಇರೋದು ನನಗನ್ಸೋ ಹಾಗೆ, ನನಗೆ ಅವರ ಸುತ್ತಮುತ್ತಲು ಇರೋವರೇ, ಸಿದ್ದರಾಮಯ್ಯನವರು ಸುತ್ತಮುತ್ತಲು ಅಯೋಗ್ಯರೇ ಇರ್ತಾರೆ ಯಾವಾಗಲೂ, ನಿಮ್ಗೆ ಯಾವ ಅನುಮಾನನೂ ಬೇಕಾಗಿಲ್ಲ. ಸೊ ಅವರ ಇಡೀ ಪ್ರಕರಣದಲ್ಲಿ ಅಯೋಗ್ಯರ ಪಾತ್ರ ಏನು? ಈಗ ನನಗೆ ಬಂದ ವರದಿ ಪ್ರಕಾರ ಭೈರತಿ ಸುರೇಶನೇನೋ ದೂರ ಇಡ್ತಿದ್ದಾರೆ ಅಂತ. ಆದರೆ ಇದು ಹೆಂಗೆ ಗೊತ್ತಾ ನಿಮಗೆ? ಅದೇನೋ ಆದ್ಮೇಲೆ ಏನೋ ದಿಡ್ಡಿ ಬಾಗಿಲು ಹಾಕಿದ್ರು ಅನ್ನೋ ಟೈಪ್. ಆ ಭೈರತಿ ಸುರೇಶ್ ಏನೇನು ಮಾಡ್ಬೇಕ ಎಲ್ಲ ಮಾಡಿಬಿಟ್ಟ ಮೇಲೆ, ಇಡೀ ಸಿದ್ದರಾಮಯ್ಯ ಕುತ್ತಿಗೆ ತಂದ ಮೇಲೆ ಈಗ ಅವನು ದೂರ ಇಡ್ತಾನೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಮೈಸೂರಿನಲ್ಲೂ ಕೂಡ ಅವರು ಮೊದಲಿಂದ ಯಾರ್ಯಾರನ್ನ, ಈಗ ಯಾರೋ ಮರಿಗೌಡ ಅಂತ ಮೂಡ ಅಧ್ಯಕ್ಷ ಅಂತೆ, ಅವ್ರು ಸಿದ್ದರಾಮಯ್ಯ ಬೆಂಬಲಿಗ. ಸೊ ಇಂಥವ್ರು ಮೊದಲು 83 ನಂತರದ ಹಲವು ಸಂದರ್ಭಗಳಲ್ಲಿ 86, 87ನಲ್ಲೂ ಕೂಡ ಸೊ ಮೂಡ ಅಧ್ಯಕ್ಷರಾದವರು ಯಾರು ಯಾರೋ ಬಸವೇಗೌಡ ಅನ್ನೋ ಹೆಸರನ್ನು ಹೇಳ್ತಾರೆ. ಸೊ ಈ ಬಸವೇಗೌಡ ಇರಲಿ, ಮರಿಗೌಡ ಇರಲಿ, ಸಿದ್ದರಾಮಯ್ಯ ಸ್ವಲ್ಪ ಬುದ್ಧಿ ಇದ್ದವ್ರನ್ನ ಅಕ್ಕಪಕ್ಕ ಇಟ್ಕೋಬೇಕು ಕಣ್ರಿ. ಈ ಬುದ್ಧಿ ಇಲ್ದಿರೋ ಜನ ಬೇರೆ ಬೇರೆ ಕಾರಣಕ್ಕೆ ನೀವು ಪಕ್ಕದಲ್ಲಿ ಇಟ್ಕೊಂಡ್ರೆ ಅವ್ರು ಚಪ್ಪಡಿ ಕಲ್ಲು ಹಾಕಿದ್ಮೇಲೆ ಅವ್ರು ದೂರ ಇಟ್ಟು ಏನು ಪ್ರಯೋಜನ? Any politician for that matter, I will tell you, not only politician, as a journalist, ನಮ್ಮ ಸುತ್ತಮುತ್ತ ನಾವು ಯಾರನ್ನ ಇಟ್ಕೋತೀನಿ ಅಂತ ಬಹಳ ಮುಖ್ಯ. ನಮ್ಮ ಸ್ನೇಹ ಯಾರ ಜೊತೆಗಿದೆ, ನಾವು ಯಾರನ್ನ ಬೆಳೆಸ್ತೀವಿ, ಯಾರ ಜೊತೆ ಒಂದು ಅಂತರವನ್ನು ಕಾಪಾಡ್ಕೋಬೇಕು, ಯಾರ ಜೊತೆ ಹೆಚ್ಚು ಹತ್ರ ಇರಬೇಕು, ಇರಕೂಡ್ದು. ಇದು ಬದುಕಿನ ಬಹಳ ಮುಖ್ಯವಾದ ಅಂಶಗಳು. ನಾವು ಅಯೋಗ್ಯರನ್ನ ಬೆಳೆಸಿದ್ರೆ ಪ್ರಾರಂಭ ಆಗ್ಬಿಡುತ್ತೆ, ಸಮಸ್ಯೆ ಪ್ರಾರಂಭ ಆಗ್ಬಿಡುತ್ತೆ. ಸಿದ್ದರಾಮಯ್ಯ ನಾನು ಕೂತ್ಕೊಂಡು ನೋಡಿದ್ರೆ ಅದು ಎಷ್ಟು ಜನ ಅವ್ರನ್ನ ಉಪಯೋಗಿಸಬಹುದು ನನಗೆ ಗೊತ್ತಿದೆ. ಯಾರ್ಯಾರು ಉಪಯೋಗಿಸ್ಕೊಂಡ್ರು, ಹ್ಯಾಂಗೆ ಉಪಯೋಗಿಸ್ಕೊಂಡ್ರು, ಸಿದ್ದರಾಮಯ್ಯ ಹೆಸರು ಹೇಳಿ ಯಾರ್ಯಾರು ಕಾಸು ಮಾಡಿದ್ರು, ಯಾವ್ಯಾವ ಮಂತ್ರಿಗಳು ಕಾಸು ಮಾಡಿದ್ರು, ಎಷ್ಟು ಮಾಡಿದ್ರು, ಎಲ್ಲೆಲ್ಲಿ ಇಟ್ಟಿದ್ದಾರೆ ಹೇಳಬಲ್ಲೆ ನಾನು. I have that strength. ಆದರೆ ಹಿಂಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ಬೇಕಲ್ವಾ? ಸಿದ್ದರಾಮಯ್ಯಗೆ ಅದು ಗೊತ್ತಾಗಿಲ್ಲ ಅನ್ನೋದು ನಾನು ನಂಬೋದು ಕಷ್ಟ. ತಮ್ಮ ಸುತ್ತಮುತ್ತಲು ಇರೋ ನಡೆಸೋ ಹಲ್ಕ ಕೆಲಸ ಗೊತ್ತಾಗ್ಬೇಕಲ್ವಾ? You should understand ಅಲ್ವಾ? ಅದಿಲ್ಲ ಅಂತ ಕುತ್ತಿಗೆಗೆ ಬಂದಿಲ್ಲ. ಸೊ ಈಗ ಒಂದು ಚಕ್ರವ್ಯೂಹ ಸೃಷ್ಟಿ ಆಗ್ತಾ ಇದೆ. ಪ್ರಾಯಶಃ ಕರ್ನಾಟಕದಲ್ಲಿ ನಾನು ಹಿಂದೆನೂ ಹೇಳಿದ್ದೆ, ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿ ಆದಾಗಲೆಲ್ಲ ತಕ್ಷಣ ಈ ಚಕ್ರವ್ಯೂಹವನ್ನು ಹೆಣೆಯುವ ಕೆಲಸ ಪ್ರಾರಂಭ ಆಗುತ್ತೆ. ಅದರಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ.
ಅದು ಕೈ ಜೋಡಿಸುವಿಕೆ ಹೇಗಿರುತ್ತೆ ಅಂದರೆ, ಒಬ್ಬ ಹಿಂದುಳಿದವನು ಮುಖ್ಯಮಂತ್ರಿ ಆದರೆ ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರು, ಸೊ ಹಿಂದುಳಿದವರು ಬೇರೆ ಜನ ಎಲ್ಲ ಸೇರ್ಕೊಂಡು ಎಲ್ಲಿ ಗೂಟ ಹೊಡಿಬೇಕು ನೋಡ್ತಾರೆ. ಇದು ಕರ್ನಾಟಕದ ಇತಿಹಾಸ. ಇಲ್ಲಿ ಜಾತಿ ವ್ಯವಸ್ಥೆ ಇರೋದು ಹಾಗೆ. ಈ ಸಹಿಸಿಕೊಳ್ಳುವ ಮನಸ್ಥಿತಿ ಮೇಲ್ಜಾತಿಗಳಿಗಿಲ್ಲ. ಅದು ಒಂದು ಕಾರಣ. ಅದಕ್ಕೆ ಬೇಕಾದಾಗ ಇವರಿಗೆ ಬೇಕಾದ ಹಾಗೆ ಆ ಒಂದು ಬೇಕಾದಂಥ ಗ್ರಾಸವನ್ನ ಸಿದ್ದರಾಮಯ್ಯನವರೇ ಒದಗಿಸಿದ್ರ. ಒಂದು ಈಗ ಎಸ್, ಹಿಂದುಳಿದ ನನಗೇನು ಅನುಮಾನ ಇಲ್ಲ, ಹಿಂದುಳಿದ ಮುಖ್ಯಮಂತ್ರಿ ಕೆಡಕ್ಕೆ ಟ್ರೈ ಮಾಡ್ತಾರೆ ಮೇಲ್ಜಾತಿಯವರು. ಆದರೆ ಅಂಥ ವಾತಾವರಣವನ್ನು ಸೃಷ್ಟಿಸುವುದಕ್ಕೆ ಸೃಷ್ಟಿಸಿಕೊಂಡವರು ಸಿದ್ದರಾಮಯ್ಯನವರೇ ಅಲ್ವಾ? ಅದು ಸ್ವಯಂಕೃತ ಅಪರಾಧ ಅಲ್ವಾ? Why is doing like that? ನಾನು ಮೊದಲಿಂದ ಹೇಳಿದೆ, ಬಿಟ್ಟಾಕ್ಲಪ್ಪ, ಹೋಗ್ಲಿ ಬಿಡ್ರಿ, ಆ ಸೈಟು ಯಾಕೆ ಬೇಕು ನಿಮಗೆ? ನಾಡಿನ ಮುಖ್ಯಮಂತ್ರಿ ಆಗಿದ್ದೀರಿ, ಜನ ನಿಮ್ಮನ್ನು ಪ್ರೀತಿಸಿದ್ದಾರೆ, ಜನ ನಿಮ್ಮನ್ನು ಒಪ್ಪಿಕೊಂಡಿದ್ದಾರೆ. ಎರಡನೇ ಟರ್ಮಿನ ಮುಖ್ಯಮಂತ್ರಿ. ಯಾವಾಗ ವಿವಾದ ಪ್ರಾರಂಭ ಆಯಿತು, ಹೆಂಡತಿ ಹತ್ರ ಕರೆದುಬಿಟ್ಟು, ನೋಡಮ್ಮ ನಮಗೆ ಬೇಡ, ಸರೆಂಡರ್ ಮಾಡಿಬಿಡು ಅಂತ ಅಂದರೆ ದೊಡ್ಡವರಾಗ್ತಿದ್ರು. ಆದರೆ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರು ದೊಡ್ಡವರಾಗುವುದಕ್ಕೆ ಅವ್ರ ಸುತ್ತಮುತ್ತಲು ಇದ್ದವ್ರು ಬಿಟ್ಟಿಲ್ಲ. ಯಾಕೆಂದರೆ ಅವರ ಸುತ್ತಮುತ್ತಲು ಇರುವವರು ಜಿ ಹುಜೂರ್ ಬಹುಪರಾಕ್ ಹೇಳುವವರು. ಯಾವ ಸಂದರ್ಭದಲ್ಲೂ ಸಿದ್ದರಾಮಯ್ಯನವರು ತಪ್ಪನ್ನು ಹೇಳಲ್ಲ. ಅವರು ಒಬ್ಬ ನಿಜವಾದ ನಿಜವಾದ ಸ್ನೇಹಿತ, ವೆಲ್ವಿಷರ್ ಆದರೆ ಅವ್ರಿಗೆ ಹೇಳಬೇಕು, ಸಾರ್ ಇದೆಲ್ಲ ಇದು ಹೀಗೆ, ದಯವಿಟ್ಟು ನಿಮ್ಮನ್ನು ನಾನು ಹೊಗಳಭಟ್ನಾಗಿದ್ದರೆ ನಿಮ್ಗೆ ಅನುಕೂಲ ಆಗಲ್ಲ ಅನ್ಬೇಕಿತ್ತು. ಆದರೆ ಅವರು ಮಾಡಲಿಲ್ಲ. ಸಿದ್ದರಾಮಯ್ಯ ತಪ್ಪಿದ್ದು ಅಲ್ಲೇನೆ, ತಮ್ಮ ಸುತ್ತಮುತ್ತಲ ಅಯೋಗ್ಯರನ್ನಿಟ್ಟುಕೊಂಡು ತಪ್ಪಿದ್ದಾರೆ. ಈಗ ಅಯೋಗ್ಯರನ್ನು ಹೊರಗಾಗ್ತೀನಿ ಅಂತಾರೆ. ಗೊತ್ತಿಲ್ಲ ನನಗೇನಾಗುತ್ತೆ. ಎನಿವೆ, ಇದಾಗಿತ್ತು ಈ ಭಾನುವಾರದ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.